ಸುದರ್ಶನ್ ಸರ್,
ಈಗ ನೋಡಿ, ವಾರ್ಫೇರ್ ಅಂದರೆ not necessarily ನಮ್ಮ ಸೈನಿಕರು ಗುಂಡಾಡಿಸೋದು ಅಥವಾ ಯುದ್ಧ ವಿಮಾನಗಳು ಹೋಗಿ ಬಾಂಬ್ ಹಾಕೋದು. We already in progress, war is in progress, which is called water war.
Yes, ರಾಜತಾಂತ್ರಿಕ ಯುದ್ಧ ಆರಂಭಗೊಂಡು.
Okay, and information warfare, ಇಂಥದ್ದೆಲ್ಲ ಪಾಕಿಸ್ತಾನ ಪಿಕಪ್ ಮಾಡುತ್ತೆ. They will use it for their gain and they will go all out.
Their gain. ಹೌದು.
ಅವ್ರು ಏನು ಹೇಳಿದ್ರು ಅಂತೇಳಿ ಅದನ್ನು in loop they will keep playing. What is the morale of our people, our soldiers? ಈಗ ನಾಳೆ ನಾವೇನು ಮಾಡ್ತಾ ಇದ್ದೀವಿ,
ಈ ವಿಷಯದಲ್ಲಿ ನಾನು ಅಂದರೆ ಬಹಳ ಸೆನ್ಸಿಬಲ್ ಆಗಿ ಮಾತಾಡಿದ ಅಸಾದುದ್ದೀನ್ ಓವೈಸಿ ಈ ಘಟನೆ ನಡೆದಾಗಿನಿಂದ ಇಲ್ಲಿ ತನಕನು.
ಹೌದು, unexpected, the most unexpected, and
ಹೌದು ಹೌದು ಹೌದು. ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ನೀವು ಹೇಳ್ಬೋದು. ನಾನು ಅಂದರೆ he has been speaking very sensibly.
is maintaining his morale.
ಆದರೆ ಅದರಲ್ಲಿನೂ
ಜೊತೆಗೆ ನ್ಯಾಯಾಂಗ ತನಿಖೆ ಆಗಬೇಕು ಅನ್ನುವ ಅರ್ಜಿ ಬಂದಾಗ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ತೀರ್ಪು ಏನು, ನೀವು ಮಿಲಿಟರಿಯ ಕೆಪಬಿಲಿಟಿ ಮೇಲೆ ಪ್ರಶ್ನೆ ಮಾಡ್ತಾ ಇದ್ದೀರಾ, ಇಂಥ ಇದು ಅದರದ ವಿಷಯ ಅಲ್ಲ ಇದು ಅಂತ.
ಹೌದು, don't play with the morale.
Yes sir.
So to maintain our
ಹ್ಞೂ
morale of the forces, ನಾಳೆ ಮಾಡ್ತಿರೋ ಎಕ್ಸರ್ಸೈಸ್ ಏನು ಮಾಕ್ ಡ್ರಿಲ್ ಅಂತ ಹೇಳ್ತೀವಲ್ಲ, it is the drill before the storm.
ಹ್ಞೂ Yes.
Okay, so ಈ ಒಂದು ಸ್ಟೇಜಲ್ಲಿ ನಾವು ಇದ್ರ ಬಗ್ಗೆ ಫೋಕಸ್ ಮಾಡಬೇಕು. ಯಾಕಂದರೆ ನೋಡಿ, ಕರ್ನಾಟಕದಲ್ಲೇ ಮೂರು ಟಾರ್ಗೆಟ್ ಇದ್ದಾವೆ.
ಹ್ಞೂ
One is Bangalore, HAL is a aircraft producing unit, and out of 11 laboratories of DRDO, 6 are in Bangalore.
ಹ್ಞೂ ಹ್ಞೂ ಹ್ಞೂ
And we have so much of ಸೇನೆಯ ಒಂದು ಕಾನ್ಸಂಟ್ರೇಷನ್ ಇಲ್ಲಿದೆ.
ಎಸ್, ಹೌದು.
ಒಂದು, it is a major metropolitan city which is known as a Silicon Valley.
Silicon Valley, ಹೌದು.
Okay, next is Kaiga atomic plant in Mallapura, Uttara
Karwar.
Uttara Kannada, ಹೌದು.
ಕಾರವಾರದಲ್ಲಿ basically. Then of course thermal plant in Raichur. So these are the targets which are classified as vital areas and vital points. So we have to ಏನು ನಮ್ಮ ಸಿವಿಲ್ ಏಜೆನ್ಸಿಗಳ ಜೊತೆಗೆ we have to coordinate. That is a major exercise.
ಅಂದರೆ ಮಾಡಬೇಕಾದ ಕೆಲಸ, ಚರ್ಚಿಸಬೇಕಾದ ವಿಷಯಗಳು ಭಾಳ ಇದ್ದಾವೆ, ಬೇರೆ ಬೇರೆಗಳು ಇದ್ದಾವೆ.
ಇದು ಮಾಡಬೇಕಾಗಿರೋದು.
ನಾಗರಾಜ್ ಯಾದವ್, ನಿಮ್ಮ ಅಧ್ಯಕ್ಷರು
ಇಲ್ಲಿ ನೋಡಿ, ನಮ್ಮ ಅಧ್ಯಕ್ಷರು ನಿಮ್ಮ ಅಧ್ಯಕ್ಷರು ಪ್ರಶ್ನೆ ಇಲ್ಲ, ಒಂದರಲ್ಲಿ ಮಾತ್ರ ಕಾಂಪ್ರಮೈಸ್ ಇಲ್ಲ.
ಇಲ್ರಿ, ನಿಮ್ಮ ಅಧ್ಯಕ್ಷರವರು.
ಇಲ್ಲ, ನಾನು ಹೇಳ್ತೀನಿ ಕೇಳಿ, ಒಂದರಲ್ಲಿ ಮಾತ್ರ ಕಾಂಪ್ರಮೈಸ್.
ಹಾಂ, ರಾಜ್ಯಸಭೆಯ ವಿಪಕ್ಷ ನಾಯಕರು ನಮಗೂ ಹೌದು.
ನೀವೆಲ್ಲ ಮುಗಿಸ್ಬಿಡಿ, ಆಮೇಲೆ ಮಾತಾಡ್ತೀನಿ.
ಅಲ್ಲ, ನಮ್ಮ ಅಧ್ಯಕ್ಷರು ನಿಮ್ಮ ಅಧ್ಯಕ್ಷರು ಅನ್ನೋ ಪ್ರಶ್ನೆ ಇಲ್ಲ, ಅವ್ರು ನಿಮ್ಮ ಅಧ್ಯಕ್ಷರು.
ಅಲ್ಲಿ ವ್ಯಕ್ತಿಗಳ ಪ್ರಶ್ನೆ ಬರಲ್ಲ, ನಾನು ಹೇಳ್ತಾ ಇರ್ತಕ್ಕಂಥ ಅರ್ಥ ಮಾಡ್ಕೋಬೇಕು ನೀವು.
ಎಸ್, ಹ್ಞೂ, ಹೇಳಿ.
ಓವರಾಗಿ ನೀವು ಓವರಾಲ್ ಮಾಡಿದ್ರೆ ಹೇಗೆ?
ಹ್ಞೂ,
ಈಗ ಅವ್ರು ಮಾತಾಡ್ತಾರೆ ಯಾಕೆ ಕೇಳಿದ್ವಿ, ದೇಶದ ವಿಚಾರ ಬಂದಾಗ ನೀವು ನಾವು ಬೇರೆಲ್ಲ ಎಲ್ಲ ಒಂದೇ.
ಹೌದು. ಹ್ಞೂ
ದೇಶನೂ ಒಂದೇ, ನಾವೂ ಯೋಚನೆ ಚಿಂತನೆಯೂ ಒಂದೇ. ನಮ್ಮ ದುಶ್ಮನ್ ಹೇಳ್ತಾರೆ ಅವನಿಗೆ ಪಾಠ ಕಲಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ಯಾವ ತ್ಯಾಗ ಮಾಡಲಿಕ್ಕೂ ರೆಡಿ ಇರಬೇಕು ಈ ದೇಶದ ನಾಗರಿಕ ಅನ್ಸ್ಕೋಬೇಕಂದ್ರೆ.
ಕರೆಕ್ಟ್. ಜಮೀರ್ ಅಹಮದ್ ಖಾನ್ ಅವರು ಇದನ್ನು ಸುಯಿಸೈಡ್ ವೆಸ್ಟ್ ಹಾಕ್ಕೊಂಡು ಹೋಗ್ತೀನಿ ಅಂತಲೂ ಹೇಳಿದ್ದಾರೆ.
ಅದ್ರ ನಂಬಿಕೆ ಇಟ್ಕೊಳ್ಳಿ.
ಎಸ್, ಹಾಂ, no please please, no, but it's a political statement, very much political statement.
ನಾನು I think you should wait, have some patience, because is not a political debate. So why are, see, I humbly request with you, you give me patient hearing for 1 minute at least, please.
Nagaraj Yadav, ನಿಮ್ಮ ಅಧ್ಯಕ್ಷರ statement ಮೇಲೆ. Okay, yes, go ahead, go ahead, go ahead, go ahead, go ahead.
ಒಬ್ಬರ ಫ್ಲೋನ ಕಟ್ ಮಾಡಬೇಡಿ. ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ದೇಶ ಮೊದಲು ಅಂತ ಬಂದಾಗ ಅಜಿತ್ ಬೇರೆಲ್ಲ, ಇವರು ಬೇರೆಲ್ಲ, ನಾವು ಬೇರೆಲ್ಲ, ನಾವೆಲ್ಲ ಒಂದೇ. 140 ಕೋಟಿ ಜನ ಪಾಕಿಸ್ತಾನ್ಗೆ ಬುದ್ಧಿ ಕಲಿಸ್ಬೇಕಂದ್ರೆ ಎರಡು ಮಾತಿಲ್ಲ ಅದರಲ್ಲಿ ಅಂತ ಮಾತಾಡ್ತಾ ಇದ್ದೀನಿ. ಅದು ಇನ್ಸ್ಟಲೇಷನ್ ಬಗ್ಗೆ ಮಾತಾಡ್ತಾ ಇದ್ರು, ನಮ್ಮ DRDO ಬಗ್ಗೆ ಮಾತಾಡ್ತಾ, ಅದೆಲ್ಲವೂ ಕೂಡ ಸೆನ್ಸಿಟಿವ್ ಏರಿಯಾಸ್ ಬಗ್ಗೆ ದೇಶದಲ್ಲಿ ನಮ್ಮ ಡಿಫೆನ್ಸ್ ತಗೊಳ್ತಕ್ಕಂಥ ಎಲ್ಲ ಕ್ರಮಗಳಿಗೆ ನಾವು ಶರಣು.
Okay
ನಾವು ಅವ್ರು ಕೊಡ್ತಕ್ಕಂತಹ ಗೈಡೆನ್ಸ್ನ, ಅವ್ರು ಕೊಡ್ತಕ್ಕಂಥ ಆದೇಶಗಳನ್ನ ನಾವು ಪರಿಪಾಲನೆ ಮಾಡ್ತಕ್ಕಂಥ ನಿಜವಾದ ನಾಗರಿಕ.
okay,
ಇವತ್ತಿನ ವಿಚಾರ ಡಿಬೇಟ್ ಇಟ್ಕೊಂಡಿರ್ತಕ್ಕ ವಿಚಾರ ಯಾಕೆ ಇದು ಪೊಲಿಟಿಕಲೈಸ್ ಆಗ್ತಾ ಇರೋ ದೃಷ್ಟಿಕೋನದಿಂದ ಮಾಡ್ತಾ ಇರೋದು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇವಲ ನಿನ್ನೆ ಮೊನ್ನೆ ಬಂದಂಥ ಪಾಲಿಟಿಷಿಯನ್ ಅಲ್ಲ.
ಹ್ಞೂ,
ದೇಶದಲ್ಲಿ, ರಾಜ್ಯದಲ್ಲಿ ಅತ್ಯುನ್ನತವಾಗಿ ಹಲವಾರು ಪೋರ್ಟ್ಫೋಲಿಯೋಗಳು ಕೆಲಸ ಮಾಡಿರ್ತಕ್ಕಂತಹ ಮತ್ತು ಕೇಂದ್ರದಲ್ಲೂ ಕೂಡ AICC ಅಧ್ಯಕ್ಷರಾಗಿ, ವಿರೋಧ ಪಕ್ಷದ ನಾಯಕರಾಗಿ ರಾಜ್ಯಸಭೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದು, ಹ್ಞೂ,
ಲೋಕಸಭೆಯಲ್ಲೂ ಕೂಡ ಅವರು ಲೀಡರ್ ಆಫ್ the ಪಾರ್ಟಿಯ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇರ್ತಕ್ಕಂಥದ್ದು. It is not an easy position what is holding it ಅಂತ ತಿಳ್ಕೊಬೇಕಾಗ್ತದೆ. ಯಾಕಂದರೆ ಅಧಿಕಾರ ಇದ್ದಾಗ ನೀವು ಅಧಿಕಾರ ನಡೆಸ್ಬೋದು, because there is a government behind you. As an opposition leader is been performed very well ಅನ್ನೋ ಮಾತು ಹೇಳ್ತಾ ಇದ್ದೀನಿ. ಆದರೆ ಅವ್ರ ಸ್ಟೇಟ್ಮೆಂಟ್ ಏನಿರ್ತಕ್ಕಂಥದ್ದನ್ನು ನಾವು ತಿರುಚಿ ಮರುಚಿ ಮಾತಾಡ್ತಕ್ಕ ಅರ್ಥನೇ ಇಲ್ಲ. ಅವ್ರು ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ ಬಗ್ಗೆ ನಾನು ಹೇಳಬೇಕು ಅನ್ನೋದ್ರೆ, ನಾನು ಹಲವಾರು ಅವರು ಕೋಟ್ ಮಾಡಿರ್ತಕ್ಕಂಥ ಹಲವಾರು ವೆಬ್ಸೈಟ್ಗಳನ್ನ ತಗೊಂಡಿರ್ತಕ್ಕಂಥ ನೀವು ಹೇಳೋಕ್ಕಂದ್ರೆ ಅವ್ರು ಏನು ಹೇಳ್ತಾರೆ ಅವ್ರು ಅಂತಂದಾಗ, ನಮ್ಮ ದೇಶದಲ್ಲಿ ದೊಡ್ಡ ಗಂಡಾಂತರ ಆದಾಗ ನಾವೆಲ್ಲರೂ ಒಂದಾಗಿರ್ಬೇಕು. CWC ಕೂಡ ಎಮರ್ಜೆನ್ಸಿ ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೇವೆ, ದೇಶದ ಜೊತೆಗೆ ಇರ್ತೇವೆ.
ಹೌದು.
At any cost will not come, we have punish the people are trying to harm India and Indian. Any ಒಂದೇ ಒಂದು ಸೋಲು ಕೂಡ ತೊಂದರೆ ಆದರೆ ಅದು ನಾವು ಸಹಿಸ್ಕೋಬಾರ್ದು ಅಂತ ತೀರ್ಮಾನಗಳು ಮಾಡೋ ಸಂದರ್ಭದಲ್ಲಿ ಈ ಹೇಳಿಕೆ ಬರ್ತದೆ.
ಒಂದು ನಿಮಿಷ ಟೈಮ್ ಕೇಳಿದ್ರಿ, 2 ನಿಮಿಷ ಕೊಟ್ಟಿದ್ದೀನಿ. ಈಗ ಈ ರ್ಯಾಲಿಯಲ್ಲಿ ಮಾತನಾಡಿದ್ರ ವಿಷಯಕ್ಕೆ ಬನ್ನಿ.
ಅದಕ್ಕೆ ಬರ್ತಾ ಇದ್ದೀನಿ.
ಹಾಂ,
ಹಾಗಾಗಿ ಈಗ ಹೇಳ್ತಾ ಇರ್ತಕ್ಕ ವಿಚಾರ ಅಂತಾರೆ, ಅವ್ರಿಗೆ ನೋವಾಗಿರ್ತಕ್ಕಂಥ ಏನಂದರೆ, ನಮ್ಮ ದೇಶದಲ್ಲಿ ಈ ರೀತಿ ನಡೀತಾ ಇರ್ತಕ್ಕಂಥ ವಿಚಾರ ನೋಡಿದಾಗ on the feelings of the national pride he says, ಎಲ್ಲೋ ಒಂದು ಕಡೆ ಅವರು ಒಬ್ಬ AICC ಅಧ್ಯಕ್ಷರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಅವ್ರಿಗೆ ಪತ್ರಿಕಾ ರಂಗದಿಂದ ಬಂದಿರತಕ್ಕಂಥ ಮಾಹಿತಿ ಅನುಗುಣವಾಗಿ ನನಗೆ ಪತ್ರಿಕೆಗಳ ಮೂಲಕ ತಿಳಿದ ಪ್ರಕಾರ ಮೋದಿಯವರಿಗೆ ಈ ಮಾಹಿತಿ ಮೊದಲೇ ಇತ್ತು ಅಂತಕ್ಕಂಥ ವಿಚಾರ ಹೇಳಿದ್ದಾರೆ ಹೊರತು ಮೋದಿಯವರನ್ನ ಟೀಕೆ ಟಿಪ್ಪಣಿ ಮಾಡಲಿಕ್ಕಲ್ಲ.
ಹ್ಞೂ, ಏನಂತ?
ಅವ್ರ ವಿಚಾರ ಇದ್ದಿದ್ದೇನಂತಂದರೆ, ಒಂದು ವೇಳೆ ಆ ವಿಚಾರ ಇದ್ದಿದ್ದೇ ಆದರೆ ನೀವು ಡಿಫೆನ್ಸ್ ಫೋರ್ಸಸ್ಗೆ ಮಾಹಿತಿಯನ್ನು ಕೊಡಬೇಕಾಗಿತ್ತು. ಯಾಕಂದರೆ ಈ ದೇಶದ ನಾಗರಿಕರ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ, ಕೇವಲ ಮೋದಿಯವ್ರದ್ದಲ್ಲ. ಆ ಜವಾಬ್ದಾರಿನ ಮೆಲುಕಾಗ್ತಕ್ಕಂಥ ಕೆಲಸ ಮಾಡ್ತಾರೆ ಹೊರತು not to do a politics out of this ಅನ್ನೋ ಮಾತು ಹೇಳ್ತೀನಿ. ಎರಡನೇ ಮಾತು ಹೇಳಬೇಕಾದ್ರೆ, ಅಪೋಸಿಷನ್ ಲೀಡರ್ಸು ಆಲ್ ಪಾರ್ಟಿ ಮೀಟಿಂಗ್ನ ಕರೆದಾಗ ದೇಶದ ಪ್ರಧಾನಿಯಾಗಿರ್ತಕ್ಕಂಥವ್ರು, ನಮಗೆಲ್ಲ ಧೈರ್ಯ ತುಂಬತಕ್ಕಂಥವ್ರು, ಅಧಿಕಾರ ಚುಕ್ಕಾಣಿ ಹಿಡ್ಕೊಂಡಿರೋರು ಭಾಗವಹಿಸಬೇಕಾಗಿತ್ತು ಅನ್ನೋ ಮಾತು ಹೇಳ್ತೀನಿ. ಆಗ ಭಾಗವಹಿಸದೇ ಇದ್ದಾಗ, ಯಾಕಂದ್ರೆ ಒಂದು ಪಾರ್ಲಿಮೆಂಟ್ ಅಂದಾಗ ವಿರೋಧ ಪಕ್ಷ ಮತ್ತು ಆಡಳಿತ ಒಟ್ಟು ಸೇರಿದ್ರೆ ಮಾತ್ರ ದೇಶದ ಆಡಳಿತ ಚುಕ್ಕಾಣಿ ನಡೀಲಿಕ್ಕೆ ಸಾಧ್ಯ. ಎರಡು ಚಕ್ರಗಳು ಮೂವ್ ಆದ್ರೆ ಮಾತ್ರ ದೇಶ ನಡೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಒಂದು ಸಭೆಯಲ್ಲಿ ಮುಗಿಸ್ತೀನಿ ಸರ್, ಮುಗಿಸ್ತೀನಿ ಮುಗಿಸ್ತೀನಿ I am coming to that point, let me complete it.
ಸೊ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಬಂದ ಮಾಹಿತಿಯ ಪ್ರಕಾರ
ಅಂತ ಒಂದು ಸಂದರ್ಭ ಬಂದಾಗ, ಆಲ್ ಪಾರ್ಟಿ ಮೀಟಿಂಗ್ ಬಂದಾಗ ಏನ್ ಮಾಡ್ತಾ ಇದ್ರು ನರೇಂದ್ರ ಮೋದಿ ಸಾಹೇಬರು? ಬಿಹಾರದಲ್ಲಿ ಭಾಷಣ ಮಾಡ್ತಾ ಕೂತಿದ್ರಿ. Which is more important for you? Election is important or the country is important ಎಂಬ ಪ್ರಶ್ನೆನ ಖರ್ಗೆ ಅವ್ರು ಕೇಳ್ತಾ ಇರ್ತಕ್ಕಂಥದ್ದು. Don't bring politics in it, because he's not a small boy. ಮಾತಾಡೋ ರೀತಿ ಅಲ್ಲ, ಅವರು ದೇಶದ ಒಬ್ಬ ನಾಯಕನಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು. ದೇಶದ ಆಡಳಿತಕ್ಕೆ ನಾವು ಸಪೋರ್ಟ್ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ಮೊಸರಲ್ಲಿ ಕಲ್ಲು ಹುಡ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ ಅಂತ ವಿನಮ್ರಾದ ಮನವಿಯನ್ನು ಮಾಡ್ತೇನೆ. Kharge is not a person to do it.
ಮೊಸರಲ್ಲಿ ಕಲ್ಲು ಇನ್ನೊಂದರಲ್ಲಿ ಮತ್ತೊಂದನ್ನು, ಮೊಸರಲ್ಲಿ ಕಲ್ಲು ಇನ್ನೊಂದರಲ್ಲಿ ಮತ್ತೊಂದನ್ನು ಅನ್ಪಾರ್ಲಿಮೆಂಟ್ರಿ ಆಗುತ್ತೆ.
Is worried about the people died.
ಆ ಕೆಲಸ ಯಾರು ಮಾಡ್ತಿದ್ದಾರೆ ಅನ್ನೋದನ್ನು ದೇಶ ನೋಡ್ತಾ ಇದೆ ನಾಗರಾಜ್. ಅದು ನನ್ನ ಪ್ರಶ್ನೆ ಇಷ್ಟೇ,
ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ತಪ್ಪು
ಮಲ್ಲುಕಾರ್ಜುನ ಖರ್ಗೆ ಅವರ ಪ್ರಕಾರ
ಇಂಥ ವಿಚಾರಗಳ ಚರ್ಚೆ ಮಾಡಿ ರಾಜಕೀಯವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು.
ಮತ್ತೆ ಇದೇನ್ರಿ ಇದು?
ಖರ್ಗೆ ಸಾಹೇಬ್ ಹೇಳ್ತಾ ಇರೋದು ನಿಮ್ಮ ಕರ್ತವ್ಯದಿಂದ ವಿಫಲರಾಗಿದ್ದೀರಿ ನೀವು.
ಇದು ಏನಿದು
ಈ ದೇಶದಲ್ಲಿ 26 ಜನ ಸತ್ರಲ್ಲ, ಅದಕ್ಕೆ ನೀವು ಕಾರಣ ನಾನು ಮಾತು ಹೇಳ್ತಾ ಇದ್ದೀನಿ. ಈಗ ಇಲ್ಲಿರ್ತಕ್ಕಂತಹ ಡಿಫೆನ್ಸ್ ಫೋರ್ಸ್ಗಳೇ ನಮ್ಮ ನಂಬಿಕೆ ಇದೆ, ಅವರೇ ನಮ್ಮ ಪಾಲಿಗೆ ದೇವರನ್ನ ಮಾತು ನಮಗೆ ಇದೆ ಅನ್ನೋ ಮಾತು ಹೇಳ್ತಾ ಇದ್ದೀನಿ.
ನಾಗರಾಜ? ಒಂದು ನಿಮಿಷ
ನೀವು ಹೇಳಬೇಡಿ, ನೀವು ಖರ್ಗೆ ಅವರು ರಾಜಕಾರಣ ಮಾಡ್ತಾರೆ, ತಾಳ್ಮೆ ಇಲ್ಲ.
ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ, ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ.
ಈ ದೇಶದ ವಿಚಾರದಾಗ ಯಾರಿಗೂ ತಾಳ್ಮೆ ಮಾಡಕ್ಕೆ ಸಾಧ್ಯ. ಆ ಪಾಪಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಬೇಕು ಅನ್ನೋದ್ರಲ್ಲಿ ಕಾಂಗ್ರೆಸ್ ಮೊದಲಿಗರ ಮಾತು ಹೇಳ್ತಾ ಇದ್ದೀನಿ. ಭಾರತೀಯರಾಗಿ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳ್ತಕ್ಕಂಥ ಏನು, ಎಲ್ಲೋ ಒಂದ್ ಕಡೆ ಎಲ್ಲೋ ಇಂಟೆಲಿಜೆನ್ಸ್ ಫೇಲ್ ಅಂತ ಸರ್ಕಾರ ಒಪ್ಕೊಂಡಿರ್ತಕ್ಕಂಥದ್ದು ನಿಜ.
ಏನು? ಹೌದು, ಆ Modi ಅವರಿಗೆ ಮಾಹಿತಿ ಬಂದಿತ್ತು, ಅವ್ರು ತಾವು ಪ್ರವಾಸ ಕ್ಯಾನ್ಸಲ್ ಮಾಡಿಕೊಂಡ್ರು, ಆದ್ರೆ ಮಿಲಿಟರಿಗೆ ಹೇಳಲಿಲ್ಲ ಅಂತ.
When they agreed, ಅವ್ರಿಗೆ ಗೊತ್ತಿಲ್ಲ. ಮಾನ್ಯ ಮಾನ್ಯ ಒಬ್ಬ ವಿರೋಧ ಮಿಸ್ಟರ್ Ajit sir, ಒಂದು ಟಿವಿ ಚಾನಲ್ಗೆ ನೀವು ಒಬ್ಬ ಆಂಕರ್ ಮಾತ್ರ ಅಲ್ಲ, ಎಡಿಟರ್ ಇರ್ಬೇಕಾದ್ರೆ ನಿಮ್ಗೆ ಬಹಳ ಮಾಹಿತಿಗಳು ಬರ್ತಾ ಇರ್ತವೆ ನಿಮಗೆ.
What is the source of this information?
ಅದೇ ರೀತಿ ಅವ್ರ ಅಪೋಸಿಷನ್ ಲೀಡರ್ ಅಂದಾಗಲೂ ಕೂಡ ಪ್ರೈಮ್ ಮಿನಿಸ್ಟರ್ ಬರೋ ಮಾಹಿತಿಗಳಲ್ಲಿ ಕೆಲವು ಮಾಹಿತಿಗಳು ಅವ್ರಿಗೂ ಬರ್ತದೆ, ಅವ್ರಿಗೂ ಪತ್ರಕರ್ತರು ನಿಮ್ಮಂತ ಸ್ನೇಹಿತರು ಇರ್ತಾರೆ, ಅವ್ರು ಅದನ್ನೇ ಹೇಳ್ತಾ ಇರೋದು.
ಹೌದು, ಅದನ್ನ ಹೇಳಿರಿ, ಅದನ್ನ ಹೇಳಬೇಕಲ್ಲ.
ನನಗೆ ಅದನ್ನೇ ಅವ್ರು ಹೇಳಿದ್ರು, ನನಗೆ ಬಂದಿರ್ತ ಮಾಹಿತಿಗಳ ಪ್ರಕಾರ ಅಂತ ಹೇಳ್ತಾ ಇರೋರು.
ಇದು ನನ್ನ ಸೋರ್ಸು.
ಇಂಟೆಲಿಜೆನ್ಸ್ ಫೇಲಿಯರ್ ಆಗಿದೆ, ಅವ್ರಿಗೆ ತಿಳ್ಕೊಂಡಿದ್ದಾರೆ. ಅವ್ರು ಕಾಶ್ಮೀರ್ಗೆ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ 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 ಏನಾದ್ರು ಅನಾಹುತ ಆಗ್ಬೋದು ಅನ್ನೋ ಮಾಹಿತಿ ಇರ್ತದೆ, ಇಂಥದೇ ಆಗ್ತದೆ ಅಂತ ಅವರು ಕೂಡ ಗೊತ್ತಿರಲ್ಲ ಯಾರಿಗೂ. Intelligence doesn't give saying that ಇದೇ ಆಗ್ತದೆ ಅಂತ ಯಾರು ಹೇಳೋಕ್ಕಾಗೋದಿಲ್ಲ. There may be some untoward incidents ಆಗಬಹುದು ಅಂತ ಮಾಹಿತಿ ಕೊಟ್ಟಾಗ he must change this thing, must gone somewhere place. ಯಾವುದೇ ಕಾರಣಕ್ಕೂ ಕೂಡ ತಿಳ್ಕೋಬೇಡಿ, ಖರ್ಗೆ ಅವ್ರನ್ನ ಹಗುರವಾಗಿ ಮಾತಾಡಬೇಡಿ. Because ರೆಸ್ಪಾನ್ಸಿಬಲ್ ಪರ್ಸನ್.
ಯಾರು ಮಾತಾಡ್ತಾರೆ ಹಗುರವಾಗಿ? ಯಾರು ಮಾತಾಡ್ತಿದ್ದಾರೆ ಹಗುರವಾಗಿ?
ನೀವು ಡಿಬೇಟ್ ಮಾಡ್ತಾ ಇದ್ರ ಅಂತ ನೋಡಿದ್ರೆ is a matter be debated. You are politicizing this issue. You should not politicise this thing.
ಅಲ್ರಿ, Pahalgam ದಾಳಿ ಪೊಲಿಟಿಸೈಸ್ ಆಗಿಲ್ವಾ ಇಲ್ಲಿ?
ನಾನು ಹೇಳ್ತಾ ಇದ್ದೀನಿ ಕೇಳಿ, ಈ ದೇಶದ ಆಗಿರ್ತಕ್ಕಂಥ ದೊಡ್ಡ ಗಂಡಾಂತರ ನಾವೆಲ್ಲ ಖಂಡಿಸುವಾಗ ನೀವು ಪೊಲಿಟಿಕಲ್ ಚರ್ಚೆಗೆ ತಗೊಳ್ತೀರಲ್ಲ ನೀವು.
ಹಾ, ಮತ್ತೆ ಅದೇನಾದ್ರು ಮಾತಾಡಿದ್ದಲ್ಲಿ ಪೊಲಿಟಿಕ್ಸ್ ಅಲ್ವಾ ಅದು ಮಾತಾಡಿದ್ದು ಅಲ್ವಾ?
ಅವ್ರು ಹೇಳ ಪಾಲಿಟಿಕ್ಸ್ ಅಲ್ವೇ ಅಲ್ಲ. Is told the truth, yes said the truth. ಈ ದೇಶದ ಪ್ರಧಾನಿಗಳು ಆಯ್ತು, ನಿನ್ನ ಕೇಳ್ತೀನಿ, ನೀವ್ ಯಾಕೆ ಪ್ರಶ್ನೆ ಮಾಡಲಿಲ್ಲ, ಡಿಬೇಟ್ ಮಾಡಲಿಲ್ಲ?
ಹಾಗಾದ್ರೆ
ಒಂದು ಎಲ್ಲಾ ಪಕ್ಷ ಆಲ್ ಪಾರ್ಟಿ ಮೀಟಿಂಗ್ ಆದಾಗ ಯಾಕೆ ನರೇಂದ್ರ ಮೋದಿ ಅವರು ಬರಲಿಲ್ಲ ಅಂತ ಪ್ರಶ್ನೆ ಯಾಕೆ ಡಿಬೇಟ್ ಮಾಡಲಿಲ್ಲ ನೀವು?
ಹಾ,
Why have you not debated that matter? You are not debated that matter. You are debating Kharge's matter.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
You are more interested in opposition matters negative than negative of the government.
Nagaraj, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.